ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ 11ನೇ ಅಧ್ಯಾಯ 39ನೇ ವಾಕ್ಯ. ಯೇಸು ಆ ಕಲ್ಲನ್ನು ತೆಗೆದು ಹಾಕಿರಿ ಅನ್ನಲು ತೀರಿ ಹೋದವನ ಅಕ್ಕನಾದ ಮಾರ್ತಳು, ಸ್ವಾಮಿ, ಅವನು ಸತ್ತು 4 ದಿವಸವಾಯಿತು, ಈಗ ನಾತ ಹುಟ್ಟಿದೆ ಅಂದಳು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಸತ್ತು ಹೋಗಿದಂಥ ಲಾಜರ್ನ ಸಮಾಧಿಯ ಬಳಿಗೆ ಬಂದಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಲಾಜರ್ನು ಅಸ್ವಸ್ಥನಾಗಿರುವಾಗಲೇ ಯೇಸು ಕ್ರಿಸ್ತನಿಗೆ ಅದರ ಸುದ್ದಿಯನ್ನು ತಿಳಿಸುವಾಗ ಆತನಾದರೂ ತಡ ಮಾಡಿದನು. ತಡ ಮಾಡಿದ್ದರ ನಿಮಿತ್ತ ಲಾಜರನು ಆ ಅಸ್ವಸ್ಥತೆಯಲ್ಲೇ ತೀರಿ ಹೋದನು. ಇದನ್ನು ಅರಿತಂತ ಯೇಸು ಕ್ರಿಸ್ತನು ಲಾಜರನು ನಿದ್ರೆ ಹೋಗಿದ್ದಾನೆ, ಅವನನ್ನು ಎಬ್ಬಿಸಬೇಕು ಬನ್ನಿರಿ ಎಂಬುದಾಗಿ ತನ್ನ ಶಿಷ್ಯರೊಟ್ಟಿಗೆ ಅಲ್ಲಿಗೆ ಬಂದಾಗ ಮಾರ್ತಳು ಮರಿಯಳು ಆತನನ್ನ ಎದುರುಗೊಂಡು, ಸ್ವಾಮಿ, ನೀನು ಒಂದು ವೇಳೆ ಇಲ್ಲಿ ಇದ್ದಿದ್ದಾಗಿದ್ದರೆ ಲಾಜರನು ಸಾಯುತ್ತಾ ಇರಲಿಲ್ಲ ಎಂಬುದಾಗಿ ಬಹಳವಾಗಿ ಗೋಳಾಡುತ್ತಾ ಇದ್ದರು. ಅವರ ಗೋಳಾಟವನ್ನು ನೋಡಿ ಯೇಸು ಕ್ರಿಸ್ತನು ಬಹಳವಾಗಿ ನೊಂದುಕೊಂಡು ತತ್ತರಿಸಲ್ಪಟ್ಟವನಾಗಿ ಕೊನೆಗೆ ಲಾಜರ್ನನ್ನು ಎಲ್ಲಿ ಇಟ್ಟಿದ್ದೀರಾ ಎಂಬುದಾಗಿ ಕೇಳಿ ಅವನ ಸಮಾಧಿಯ ಬಳಿಗೆ ಬಂದಾಗ ಆ ಸಮಾಧಿಯನ್ನ ಮುಚ್ಚಿದ್ದಂತ ಕಲ್ಲನ್ನು ತೆಗೆಯಿರಿ ಎಂಬುದಾಗಿ ಹೇಳಿದನು. ಕೂಡಲೇ ಲಾಜರ್ನ ಅಕ್ಕನಾಗಿದ್ದಂಥ ಮಾರ್ತಳು ಯೇಸು ಸ್ವಾಮಿಗೆ, ಸ್ವಾಮಿ, ಅವನು ಸತ್ತು 4 ದಿವಸವಾಯಿತು, ಈಗ ನಾತ ಹುಟ್ಟಿದೆ ಎಂಬುದಾಗಿ ಹೇಳುತ್ತಾ ಇದ್ದಾಳೆ. ಅಂದ್ರೆ ಇದು ಒಂದು ಕಲ್ಪನೆಯಲ್ಲ, ನಾತ ಹುಟ್ಟಿರಬಹುದು ಎಂಬುದಾಗಿ ಹೇಳುತ್ತಾ ಇಲ್ಲ. ಬರುತ್ತಾ ಇದ್ದಂಥ ನಾತವನ್ನ, ದುರ್ವಾಸನೆಯನ್ನ ಆಕೆಯು ಗಮನಿಸಿಯೇ ಯೇಸು ಕ್ರಿಸ್ತನಿಗೆ ಈಗ ನಾತ ಹುಟ್ಟಿದೆ ಎಂಬುದಾಗಿ ಹೇಳುತ್ತಾ ಇದ್ದಾಳೆ. ಅಂದ್ರೆ ಯೇಸು ಕ್ರಿಸ್ತನಲ್ಲಿಗೆ ಬರುವುದಕ್ಕೆ ಮುಂಚಿತವಾಗಿಯೇ ಲಾಜರ್ನು ಸತ್ತದ್ದು ಮಾತ್ರವಲ್ಲ, ಅವನನ್ನು ಸಮಾಧಿ ಮಾಡಿ ಅವನ ದೇಹವು ಕೊಳೆಯುವಂತ ಅವಸ್ಥೆಯಲ್ಲಿ ಇತ್ತು, ಕೊಳೆಯುವುದಕ್ಕೆ ಪ್ರಾರಂಭವಾಗಿತ್ತು. ಆದರೆ ಯೇಸು ಕ್ರಿಸ್ತನು ಆ ಸ್ಥಳದಲ್ಲಿ ಅವರಿಗೋಸ್ಕರ ಒಂದು ಅದ್ಭುತವನ್ನ ಮಾಡುವಂತೆ ಲಾಜರ್ನೇ ಹೊರಗೆ ಬಾ ಎಂದು ಕರೆದ ಕೂಡಲೇ ಯೇಸುವಿನ ಮಾತಿನಲ್ಲಿದ್ದಂಥ ಶಕ್ತಿಯು ಲಾಜರ್ನ ದೇಹವನ್ನು ಮುಟ್ಟಿತು. ಅವನಲ್ಲಿ ಜೀವ ಹಿಂತಿರುಗಿ ಬಂದದ್ದು ಮಾತ್ರವಲ್ಲ, ಕೊಳೆತು ವಾಸನೆ ಬರುತ್ತಾ ಇದ್ದಂಥ ಅವನ ದೇಹವು ಹೊಸದಾಗಿ ಮಾರ್ಪಟ್ಟಿತು. ಅವನು ಹೊರಗೆ ಬಂದಾಗ ಅವನನ್ನು ಕಟ್ಟಿದ್ದಂಥ ಬಟ್ಟೆಗಳನ್ನೆಲ್ಲ ಬಿಚ್ಚಿ ನೋಡುವಾಗ ಯಾವುದೇ ವಾಸನೆ ಇಲ್ಲ, ಶರೀರವೆಲ್ಲ ಪೂರ್ಣತೆಯಲ್ಲಿದೆ. ಎಲ್ಲರೂ ಕೂಡ ಅವನನ್ನು ನೋಡಿ ಸಂತೋಷ ಪಡುವಂತೆ ದೇವರ ಮಹಿಮೆಯು ಆ ದಿವಸದಲ್ಲಿ ಪ್ರಕಟವಾಯಿತು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನೀವೇ ಕೆಲವೊಂದನ್ನು ಅನುಭವಿಸಿ ಇದು ಮುಗಿದು ಹೋಗಿದೆ, ಇದು ದುರ್ವಾಸನೆ ಬರುತ್ತಾ ಇದೆ, ಇದರಿಂದ ಇನ್ನು ಬಿಡುಗಡೆ ಸಾಧ್ಯವೇ ಇಲ್ಲ, ಇದು ಹೀಗೆ ಅಂತ್ಯವಾಗಿ ಹೋಗುತ್ತದೆ, ಈ ರೀತಿಯಾಗಿ ಅನೇಕ ನಕಾರಾತ್ಮಕ ಯೋಚನೆಗಳನ್ನ, ತೀರ್ಮಾನಗಳನ್ನು ನೀವು ಮಾಡಿದ್ದರೂ ಕೂಡ ಯೇಸು ಕ್ರಿಸ್ತನ ಒಂದು ಮಾತು ಸಾಕು, ಅದನ್ನೆಲ್ಲ ನಿಮಗೆ ಅನುಕೂಲವಾಗಿ ಮಾಡಿ ಅದರಲ್ಲಿ ಕೂಡ ಒಂದು ಆಶೀರ್ವಾದವನ್ನು, ಬಿಡುಗಡೆಯನ್ನು, ಮಹತ್ತನ್ನು ಉಂಟು ಮಾಡಲಿದೆ. ಆದ್ದರಿಂದ ಸನ್ನಿವೇಶಗಳನ್ನು ನೋಡಿ ನೀವು ಅಂದುಕೊಳ್ಳುತ್ತಾ ಇರುವಂಥ ಕಾರ್ಯಗಳನ್ನೇ ಯೋಚಿಸಿ ತೀರ್ಮಾನಗಳನ್ನು ಮಾಡಬೇಡಿ. ಯೇಸುವಿನ ಮಾತು ಸೃಷ್ಟಿಸುವುದಕ್ಕೆ ಅಧಿಕಾರ ಉಳ್ಳಂಥದ್ದಾಗಿಯೂ ವಿಶೇಷವಾದಂಥ ಅದ್ಭುತಗಳನ್ನು ಮಾಡುವಂಥದ್ದಾಗಿಯೂ ಇದೆ. ಆತನ ಮುಂದೆ ಪ್ರಾರ್ಥಿಸಿ, ದೇವರೇ, ನಿಮ್ಮ ಒಂದು ಸ್ವರವನ್ನು, ನಿಮ್ಮ ಒಂದು ಮಾತನ್ನು ನನ್ನ ಜೀವಿತದಲ್ಲಿ ನಾನು ಕೇಳಬೇಕು, ನೀವು ನುಡಿಯಿರಿ, ನೀವು ಈ ಕಾರ್ಯದಲ್ಲಿ ಕಟ್ಟಳೆ ಕೊಡಿ, ನೀವು ಅದ್ಭುತವನ್ನು ಮಾಡಿರಿ ಎಂಬುದಾಗಿ ಕೇಳುವುದಾದರೆ ಖಂಡಿತವಾಗಿ ಕರ್ತನ ಮಹಿಮೆಯು ದಿವಸಗಳಲ್ಲಿ ತೋರ್ಪಡಲಿದೆ. ನಿಮ್ಮ ಈ ರೀತಿಯ ಗೋಳಾಟಗಳು, ದುರವಸ್ಥೆಗಳು ಮಾರ್ಪಡುವುದನ್ನು ನಿಶ್ಚಯವಾಗಿ ನೀವು ಅನುಭವಿಸುತ್ತೀರಾ. ಆದ್ದರಿಂದ ಯೇಸು ಕ್ರಿಸ್ತನಿಂದ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ. ನಾವು ನಂಬುವುದಾದರೆ ದೇವರ ಮಹಿಮೆಯನ್ನು ಕಾಣಬಹುದು ಎಂಬುದನ್ನು ತಿಳಿದು ನಂಬಿಕೆಯಿಂದ ಕರ್ತನ ಮಾತಿನ ಮೇಲೆ, ಆತನು ಹೇಳುವಂಥ ಶಬ್ದದ ಮೇಲೆ ದೃಢವಾದಂಥ ಭರವಸೆಯನ್ನು ಇಟ್ಟು ಕರ್ತನ ಮುಂದೆ ಪ್ರಾರ್ಥಿಸಿ ವಿಷಯಗಳಲ್ಲಿ ಬಿಡುಗಡೆಗಳನ್ನು, ಅದ್ಭುತಗಳನ್ನು ಹೊಂದುವಂತೆ ವಿಧೇಯತೆಯಿಂದ, ಸಮರ್ಪಣೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಸತ್ತು 4 ದಿವಸಗಳಾಗಿದ್ದಂಥ ಲಾಜರ್ನ ಸಮಾಧಿಯ ಬಳಿಗೆ ಹೋದಾಗ ಅಪ್ಪ ಅಲ್ಲಿದ್ದಂಥ ಮಾರ್ತಳು ಹೇಳಿದಂಥ ಮಾತು ನಿಜವಾದದ್ದು. ಅವಳ ದುರ್ವಾಸನೆಯನ್ನ, ನಾತವನ್ನ ನೋಡಿ ಅದನ್ನು ಅರಿತೆ ಅಪ್ಪ ನಿನಗೆ ಹೇಳಿದಳು. ಆದರೂ ಕೂಡ ನಿನ್ನ ಮಾತಿನಲ್ಲಿದ್ದಂಥ ಶಕ್ತಿಯ ಬಲವು ಎಲ್ಲವನ್ನು ಹೊಸದಾಗಿ ಮಾಡಿತ್ತು. ಅವನಲ್ಲಿ ಜೀವ ಹುಟ್ಟಿಸಿದ್ದು ಮಾತ್ರವಲ್ಲ, ಅವನ ಶರೀರವನ್ನು ನೂತನಪಡಿಸಿ ಬಲಪಡಿಸಿ ಎಲ್ಲರ ಮುಂದೆ ಸಾಕ್ಷಿಯಾಗಿ ನಿಲ್ಲಿಸಿದಂಥ ಈ ದಿವಸಗಳಲ್ಲಿ ನಾನು ಕೇಳ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಅವರ ಅವಸ್ಥೆ ಹೇಗಿದೆಯೋ, ಎಷ್ಟು ದುರ್ವಾಸನೆ ಹಿಡಿದಿದೆಯೋ, ಎಷ್ಟು ಅಸಾಧ್ಯ ಎಂಬಂಥ ಹಂತದಲ್ಲಿ ಬಿದ್ದಿದೆಯೋ, ಅದೆಲ್ಲವನ್ನು ನೀನು ಬದಲಾಯಿಸತಕ್ಕ ಶಕ್ತಿ ನಿನ್ನ ಒಂದು ಮಾತು ಸಾಕು. ಬಿಡುಗಡೆಗಳು ಸಂಭವಿಸುತ್ತವೆ, ಅದ್ಭುತಗಳು ನಡೆಯುತ್ತವೆ. ಯೇಸುವಿನ ನಾಮದಲ್ಲಿ ಈ ಕ್ಷಣವೇ ಅಂತಹ ಬದಲಾವಣೆಗಳು, ಅದ್ಭುತಗಳು ಸಂಭವಿಸಲಪ್ಪ. ನಿನ್ನ ಬಾಯಿಂದ ಮಾತುಗಳು ಹೊರಡಲಿ ಕರ್ತನೆ. ಇವರ ಜೀವಿತ ಆಶೀರ್ವದಿಸಲ್ಪಡಲಿ, ಅಭಿವೃದ್ಧಿಯನ್ನು ಕಾಣಲಿ, ತಡೆಗಳು ನೀಗಲಿ, ಗರ್ಭಫಲವು ಅನುಗ್ರಹಿಸಲ್ಪಡಲಿ ಎಂಬುದಾಗಿ ನಿನ್ನ ಮಾತುಗಳು ಪ್ರಕಟವಾಗಲಿ. ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗಲಿ ಎಂಬಂತ ಆ ನಿನ್ನ ವಾಗ್ದಾನಗಳನ್ನು ಪ್ರಕಟಿಸು ಕರ್ತನೆ. ನಿನ್ನ ಅಧಿಕಾರದ ಮಾತುಗಳನ್ನು ಪ್ರಕಟಿಸಪ್ಪ. ನಿನ್ನ ಮಾತುಗಳು ಸಾಕು, ಅತಿಶಯಗಳು ನಡೆಯುತ್ತವೆ. ನಾವು ಅದನ್ನು ನಂಬುವುದರಿಂದ ಅಪ್ಪ ನಿನ್ನ ಮಹಿಮೆಯನ್ನು ಕಾಣುತ್ತೇವೆ ಎಂಬಂತ ನಿರೀಕ್ಷೆಯಿಂದ ಎದುರು ನೋಡುತ್ತಾ ಇದ್ದೇವೆ. ನೀನು ಮಾಡುವುದಕ್ಕಾಗಿ ಸ್ತೋತ್ರಗಳು. ಪ್ರತಿಯೊಬ್ಬರ ಜೀವಿತಗಳು ಬದಲಾಗುವುದಕ್ಕಾಗಿ ಸ್ತೋತ್ರಗಳಪ್ಪ. ವಿಶೇಷವಾಗಿ ಆಶೀರ್ವದಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪ.